ನಮಸ್ಕಾರ, ಪ್ರತಿಯೊಬ್ಬರಿಗೂ ಸಹ ಈ ವಿಡಿಯೋ ತುಂಬಾ ಬೇಕಾಗುತ್ತೆ. ಸುಮಾರು ಜನರು ಕಮೆಂಟ್ಸ್ ಮಾಡಿರೋ ಸಲುವಾಗಿ ಈ ವಿಡಿಯೋ ಮಾಡಿದ್ದೇವೆ. ಜಾತಿ ಪಂಗಡಗಳ ಪ್ರವರ್ಗಗಳು 1, 2A, 2B, 3A, 3B ಇವು ಏನೇನು ಸೂಚಿಸುತ್ತವೆ? ಈ ಪ್ರವರ್ಗಗಳ ಸಬ್ ಕ್ಯಾಟಗರಿಗಳು, ಜಾತಿ ಪಂಗಡ ಪ್ರವರ್ಗಗಳು ಅಂದರೆ ಏನು, ನೀವು ಯಾವ ಕ್ಯಾಟಗರಿಗೆ ಸೇರ್ತೀರಾ, ಇದರ ಅರ್ಥವೇನು ಮುಖ್ಯವಾಗಿ. ಜೊತೆಗೆ ಬಹಳಷ್ಟು ಜನರಿಗೆ ಇಂಥ ಮಾಹಿತಿ ಗೊತ್ತಿರುವುದಿಲ್ಲ, ಅದಕ್ಕಾಗಿ ವಿಡಿಯೋ ಶೇರ್ ಮಾಡಿ. ಹಾಗೆ ಕರ್ನಾಟಕದಲ್ಲಿನ ಜನರು ಯಾವ ಜಾತಿಗೆ ಮತ್ತು ಯಾವ ಯಾವ ಕ್ಯಾಟಗರಿಗೆ ಸೇರುತ್ತಾರೆ ಎಂಬುದನ್ನು ನಿಮಗೆ ತಿಳಿಯುವ ರೀತಿಯಲ್ಲಿ, ಅರ್ಥವಾಗುವ ರೀತಿಯಲ್ಲಿ ಹೇಳುತ್ತೇವೆ. ಈ ವಿಡಿಯೋ ಎಂಡುವರೆಗೂ ನೋಡಿ, ಹಾಗೆ ಲೈಕ್ ಕೊಡಿ. ಜಾತಿ ಆಧಾರಿತ ಪ್ರವರ್ಗಗಳು ಯಾಕೆ ಮಾಡಲಾಗಿದೆ ಅನ್ನೋದನ್ನು ಮೊದಲನೆಯದಾಗಿ ನೋಡೋಣ. ಜನರಲ್ಲಿ ಹೀಗೆ ಮಾಡಲು ಕಾರಣ ಏನಪ್ಪ ಅಂತಂದರೆ, ಒಬ್ಬರನ್ನೊಬ್ಬರು ಗೌರವಿಸಲು ಮತ್ತು ತಾರತಮ್ಯ ಮಾಡುವುದನ್ನು ನಿರ್ಬಂಧಿಸಲು ಸಂವಿಧಾನದಲ್ಲಿ ತಿದ್ದುಪಡಿ ತಂದು ವಿಶೇಷ ಮೀಸಲಾತಿ ಕಲ್ಪಿಸಲಾಗಿದೆ. ಹಿಂದುಳಿದ ವರ್ಗಗಳಲ್ಲಿ ಬರುವ ಹಾಗೂ ಆರ್ಥಿಕವಾಗಿ ಹಿಂದುಳಿದ ನೂರಾರು ಜಾತಿ ವರ್ಗಗಳಿಗೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಮೀಸಲಾತಿ ಕೊಡಲು ತೀರ್ಮಾನಿಸಿ ಆಗಿನ ಸರ್ಕಾರ ಹಿಂದುಳಿದ ವರ್ಗಗಳ ಖಾಯಂ ಆಯೋಗ ರಚನೆ ಮಾಡಿ, ಈ ಆಯೋಗದ ಶಿಫಾರಸು ಈ ಕೆಳಗಿನಂತಿವೆ ನೋಡಿ ಒಮ್ಮೆ. ಒಂದನೆಯದು, ಉದ್ಯೋಗ ಆಧಾರಿತ ಜಾತಿಗಳನ್ನು ಇದರಲ್ಲಿ ಸೇರಿಸಲಾಯಿತು. ಉದಾಹರಣೆಗೆ ಗಡಿಗೆ ಮಾಡುವ ಕುಂಬಾರ ಮತ್ತು ಕಬ್ಬಿಣ ಕೆಲಸ ಮಾಡುವವನು ಕಮ್ಮಾರರು. ಎರಡನೆಯದು, ಹಿಂದುಳಿದ ವರ್ಗದಲ್ಲೂ ಸಹ ಮೇಲು ಕೀಳು, ಬಡತನ ಶ್ರೀಮಂತ ಎನ್ನುವ ಕೆಲವು ಹಲವು ಗೊಂದಲಗಳು ಇರುವುದರಿಂದ ಇದರಲ್ಲೂ ಸಹ 2A, 2B, 3A, 3B ಎಂಬ ಉಪವಿಂಗಡಣೆಗಳನ್ನು ಮಾಡುವ ಮೂಲಕ ಕೆಲವು ಸಮುದಾಯಗಳಿಗೆ ನಿರ್ದಿಷ್ಟ ಪ್ರಮಾಣದ ಮೀಸಲಾತಿ ನಿಗದಿಪಡಿಸಲಾಗಿದೆ. ಮೂರನೆಯದು, ಎಲ್ಲ ಸಮುದಾಯದ ಜನರು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮುಂದೆ ಬರುವುದು ಈ ಖಾಯಂ ಆಯೋಗದ ಮುಖ್ಯ ಉದ್ದೇಶವಾಗಿದೆ. ನಿಜ ಹೇಳಬೇಕಾದ್ರೆ ಮೀಸಲಾತಿ ಕೊಟ್ಟು ಅವರನ್ನು ಮುಂದೆ ತರುವುದಾಗಿದೆ. ಹಾಗಾದರೆ ಬನ್ನಿ, ಯಾವ ಜಾತಿಗೆ ಯಾವ ಪ್ರವರ್ಗದಲ್ಲಿ ಸೇರುತ್ತೆ, ಹಾಗೆ ಅದರ ಜೊತೆಗೆ ಯಾವ ಜಾತಿಗೆ ಎಷ್ಟು ಪ್ರಮಾಣ ಮೀಸಲಾತಿ ಇದೆ ಅದನ್ನು ನೋಡೋಣ. ಕಾಲಂ 1ರಲ್ಲಿ ಪ್ರವರ್ಗಗಳು ನೋಡೋಣ. ಪ್ರವರ್ಗ ಹಾಗೆ ಅದರಲ್ಲಿ ಯಾವ ಜಾತಿ ವಿಂಗಡಣೆ ಬರುತ್ತೆ, ಹಾಗೆ ಅದಕ್ಕೆ ಮೀಸಲಾತಿ ಪ್ರಮಾಣ ಎಷ್ಟು. ಪ್ರವರ್ಗ 1ರಲ್ಲಿ ಯಾವ ಜಾತಿ ಪಂಗಡಗಳು ಬರುತ್ತವೆ ಅಂತಂದರೆ ಕಬ್ಬಲಿಗಾಗಲಿ, ಕೋಳಿ, ತಳವಾರ್, ಪಿಂಜಾರ್, ಉಪ್ಪಾರರು ಹಾಗೆ ಇತರರು. ಈ ಒಂದು ಪ್ರವರ್ಗ 1ರಲ್ಲಿ ಈ ಜಾತಿ ಪಂಗಡಗಳು ಬರುತ್ತಾರೆ. ಇದಕ್ಕೆ ಮೀಸಲಾತಿ ಎಷ್ಟಿದೆ ಅಪ್ಪ ಅಂತಂದರೆ 4%ರಷ್ಟಿದೆ. ಅಂದರೆ 100ರಲ್ಲಿ 4%ರಷ್ಟಲ್ಲಿ ಉದ್ಯೋಗದಲ್ಲಿ ಮೀಸಲಾತಿ ಇಟ್ಟಿರುತ್ತಾರೆ. ಹಾಗೆ ಇತರರಲ್ಲೂ ಸಹ ಇದ್ದಿರುತ್ತೆ. ಪ್ರವರ್ಗ 2A, 2Aದಲ್ಲಿ ಯಾವ ಯಾವ ಉಪಜಾತಿಗಳು ಬರುತ್ತವೆ ಅಂತಂದರೆ ಕುಂಬಾರರು, ಈಡಿಗರು, ಅಗಸರು, ಸವಿತಾ ಸಮಾಜರು, ವಿಶ್ವಕರ್ಮ, ಬಿಲ್ಲವರು, ಕುರುಬ ಸಮಾಜದವರು, ಹಾಲುಮತ ಹಾಗೆ ಇತರರು ಸಹ ಈ ಒಂದು ಪ್ರವರ್ಗ ಸೆಕೆಂಡ್ ಎನಲ್ಲಿ ಬರುತ್ತಾರೆ. ಇದರಲ್ಲೂ ಸಹ ಅಷ್ಟೇ ಮೀಸಲಾತಿ ಪ್ರಮಾಣ ನೋಡೋದಾದರೆ 15%ರಷ್ಟು ಇದೆ.
ಇವಾಗ ಪ್ರವರ್ಗ 2B ಅಂದರೆ 2 ಬ ಅಂತ ಕರೀಬಹುದು. ಇದರಲ್ಲಿ ಸೆಕೆಂಡ್ ಪ್ರವರ್ಗ 2B ನಲ್ಲಿ ಮುಸ್ಲಿಂ ಬರುತ್ತಾರೆ, ಹಾಗೆ ಕ್ರಿಶ್ಚಿಯನ್, ಜೈನರು, ಸಿಖ್ಖರು ಮತ್ತು ಇತರರು ಸಹ ಈ ಒಂದು ಪ್ರವರ್ಗ 2B ಯಲ್ಲಿ ಬರುತ್ತಾರೆ. ಇವರಿಗೆ 4%ರಷ್ಟು ಮೀಸಲಾತಿ ಪ್ರಮಾಣ ಮೀಸಲಿಡಲಾಗಿದೆ. ಪ್ರವರ್ಗ 3A, 3A ನಲ್ಲಿ ಯಾರು ಬರ್ತಾರೆ ಅಂತಂದರೆ ಒಕ್ಕಲಿಗರು, ಬಂಟ ಸಮಾಜದವರು ಹಾಗೂ ಬಲಿಜ ಸಮಾಜದವರು ಹಾಗೆ ಇತರರು ಸಹ ಈ ಪ್ರವರ್ಗ 3ರಲ್ಲಿ ಬರುತ್ತಾರೆ. ಇವರಿಗೆ ಸಹ 4%ರಷ್ಟು ಮೀಸಲಾತಿ ಪ್ರಮಾಣ ನೋಡಬಹುದು ಇಲ್ಲಿ. ಪ್ರವರ್ಗ ಥರ್ಡ್ ಬಿ, ಥರ್ಡ್ ಬಿನಲ್ಲಿ ಬಹುತೇಕ ಲಿಂಗಾಯತರು ಬರುತ್ತಾರೆ. ಹಾಗೆ ಅದರ ಉಪಜಾತಿಗಳು ಸಹ, ಲಿಂಗಾಯತರಲ್ಲಿ ಉಪಜಾತಿಗಳು ಸಹ ಈ ಥರ್ಡ್ ಬಿನಲ್ಲಿ ಬರುತ್ತಾರೆ. ಇವರಿಗೆ 5%ರಷ್ಟು ಮೀಸಲಾತಿ ಪ್ರಮಾಣ ಇದೆ. ಇಲ್ಲಿ ಶೇಕಡ ಅಂತಂದರೆ ಪ್ರತಿ 100ಕ್ಕೆ ಇಷ್ಟು ಎಂದು ನೀವು ತಿಳಿದುಕೊಳ್ಳಬೇಕು. ಉದಾಹರಣೆಗೆ 6%ರಷ್ಟು ಅಂತಂದರೆ ಪ್ರತಿ 100ರಲ್ಲಿ 6 ವಿಶೇಷ ವರ್ಗಕ್ಕೆ ಮೀಸಲಿಡುವುದು ಎಂದರ್ಥ ಆಗುತ್ತೆ. ಜಾತಿ, ಕೆಟಗರಿ ಮತ್ತು ಮೀಸಲಾತಿಗೆ ಸಂಬಂಧಿಸಿದಂತೆ ಕೆಲ ಪ್ರಮುಖ ವಿಚಾರಗಳ ಬಗ್ಗೆ ಹೇಳುವುದಾದರೆ, ಒಂದನೆಯದು SC ಮತ್ತು ST ಪ್ರವರ್ಗ ಮತ್ತು ಇತರೆ ಸೇರಿ ಮೀಸಲಾತಿ ಪ್ರಮಾಣ 50%ರಷ್ಟು ಮೀರುವಂತಿಲ್ಲ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಉದಾಹರಣೆಗೆ ಉದ್ಯೋಗದಲ್ಲಿ 100 ಪೋಸ್ಟ್ ಖಾಲಿ ಇದ್ದರೆ, ಅಂದರೆ ಅಷ್ಟು ಪೋಸ್ಟ್ ಕರೆದರೆ ಅದರಲ್ಲಿ ಗರಿಷ್ಠ 50ರವರೆಗೂ ಮಾತ್ರ ಮೀಸಲಾತಿ ಕೊಡಬಹುದು. ಎರಡನೆಯದು, ದೇಶದಲ್ಲಿ ಮಹಿಳಾ ಮೀಸಲಾತಿ ಕೂಗು ಎದ್ದಿದೆ. ಕೆಲವು ರಾಜ್ಯಗಳು ಎಲ್ಲ ವಿಭಾಗದಲ್ಲೂ ಮಹಿಳೆಯರಿಗೆ ಮೀಸಲಾತಿ ಕೊಡಲು ಚಿಂತನೆ ನಡೆಸಿವೆ. ಹಿಂದುಳಿದ ವರ್ಗ ಕೆಟಗರಿಗೆ ಶೇಕಡ ಮೀಸಲಾತಿ ಪ್ರಮಾಣ ನೋಡುವುದಾದರೆ ಒಂದೊಂದು ರಾಜ್ಯದಲ್ಲಿ ಬೇರೆ ಬೇರೆ ರೀತಿಯಾಗಿರುತ್ತೆ. ಜಾತಿ ಮತ್ತು ಕೆಟಗರಿಗೆ ಸಂಬಂಧಿಸಿದಂತೆ ಹಲವು ವ್ಯಾಜ್ಯಗಳು ಸುಪ್ರೀಂ ಕೋರ್ಟ್ನಲ್ಲಿ ಕೆಲವು ಕೇಸುಗಳು ಸಹ ಇಲ್ಲಿವರೆಗೂ ಬಾಕಿ ಇವೆ. ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ದಯವಿಟ್ಟು ನೋಡಿ. ಆ ಒಂದು ವಿಡಿಯೋಗಳು ರೈತರಿಗೆ ಶೇರ್ ಮಾಡಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಇನ್ನೊಬ್ಬರಿಗೆ ಹೆಲ್ಪ್ ಆಗುತ್ತೆ.